ಮಹಾಗಣಾಧಿಪತಿಯ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೆರಡು. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿಬಾಬಾ ದೈವಸ್ವರೂಪಿ ಭಗವಂತನ ರೂಪಲಕ್ಷಣಗಳನ್ನು ವರ್ಣಿಸುವುದು ಆಕಾಶದಲ್ಲಿ ನಕ್ಷತ್ರಗಳನ್ನು ಎಣಿಸುವಷ್ಟೇ ಅಸಾಧ್ಯ. ಸಾವಿರ ನಾಲಿಗೆಯ ಆದಿಶೇಷನಿಗೂ ಇದು ಸಾಧ್ಯವಿಲ್ಲ. ಈ ಜೀವನದ ಗುರಿಯೇ ಪರಮಾತ್ಮನ ಧ್ಯಾನ. ಕೃಷ್ಣ ಪಕ್ಷದಲ್ಲಿ ಚಂದ್ರನು ದಿನದಿನಕ್ಕೆ ಕಳೆಗುಂದಿ ಅಮಾವಾಸ್ಯೆಯ ದಿನ ಕಣ್ಮರೆಯಾಗುತ್ತಾನೆ. ನಂತರ ಶುಕ್ಲ ಪಕ್ಷದ ಆರಂಭ. ದಿನ ದಿನವೂ ಚಂದ್ರನ ಪ್ರಭೆ ಹೆಚ್ಚಾಗತೊಡಗುತ್ತದೆ. ಶ್ರೀ ಸಾಯಿನಾಥರ ಭಾವಚಿತ್ರವನ್ನು ಗಮನವಿಟ್ಟು ನೋಡೋಣ. ಬಲಗಾಲಿನ ಹೆಬ್ಬೆರಳಿನ ಮೇಲೆ ಎಡಗೈ ತೋರು ಬೆರಳು ಹಾಗೂ ಮಧ್ಯದ ಬೆರಳನ್ನು ಇಟ್ಟುಕೊಂಡಿದ್ದಾರೆ. ಅವರ ಸಂದೇಶ ಹೀಗಿದೆ: ನೀವು ನನ್ನನ್ನು ಅರಿಯಬೇಕಾದರೆ ಮೊದಲು ನಾನು, ನನ್ನದು ಎಂಬೀ ಭಾವನೆಗಳನ್ನು ತೊರೆಯಿರಿ. ಬಲ ಹೆಬ್ಬೆಟ್ಟಿನ ಮೇಲೆ ನಿಮ್ಮ ಚಿತ್ತವನ್ನು ನೆಲೆಗೊಳಿಸಿ, ಆಗ ನಿಮಗೆ ಜ್ಞಾನದ ಅರಿವಾಗುತ್ತದೆ. ಈ ಧ್ಯಾನವೇ ಭಕ್ತಿ ಮಾರ್ಗದ ಸುಲಭ ಸಾಧನವಾಗಿದೆ ಎಂಬುದು. ಶಿರಡಿ ಶ್ರೀ ಸಾಯಿಬಾಬಾ ನೆಲೆಸಿದ ಪವಿತ್ರ ಕ್ಷೇತ್ರವಾಯಿತು. ಬಡವ ಬಲ್ಲಿಗರೆನ್ನದೇ ನಾನಾ ಭಕ್ತರು ಇಲ್ಲಿ ಸೇರುತ್ತಿದ್ದರು. ಬಾಬಾ ಕೆಲವೊಮ್ಮೆ ಧ್ಯಾನಮಗ್ನರಾಗಿದ್ದರೆ ಮತ್ತೊಮ್ಮೆ ನೀತಿ ಬೋಧಕ ಕಥೆಗಳನ್ನು ಹೇಳುತ್ತಿದ್ದರು. ಭಕ್ತರ ಯೋಗ್ಯತೆಗೆ ಅನುಗುಣವಾಗಿ ಅವರ ಉಪದೇಶ ಸಾಗುತ್ತಿತ್ತು. ಅವರ ಲೀಲೆಗಳು ಅಗಣಿತ ಅಪಾರವಾಗಿದೆ. ಒಮ್ಮೆ ಬಾಳಾಸಾಹೇಬ ಮಿಳೀಕರ ಎಂಬ ಸಾಯಿ ಭಕ್ತರು ಶಿರಡಿಯ ಮಸೀದಿಯಲ್ಲಿ ಬಾಬಾ ಅವರನ್ನು ದರ್ಶಿಸಿ ಹೊರಡುವುದರಲ್ಲಿದ್ದಾಗ, ನಿನಗೆ ಹಾವು ಗೊತ್ತೇ ಎಂದು ಹೇಳಿ ದ್ವಾರಕಾಮಾಯಿಗೆ ಬಂದವರಿಗೆ ಅದರ ಭಯವಿಲ್ಲ ಎಂದು ಅಭಯ ನೀಡಿದರು. ಇದರ ಮರ್ಮ ಯಾರಿಗೂ ಗೊತ್ತಿರಲಿಲ್ಲ. ಬಾಳಾಸಾಹೇಬರು ಅಲ್ಲಿಂದ ಹೊರಟಾಗ ಶ್ಯಾಮನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಎಂದು ಹೇಳಿದರು. ಆದರೆ ಮಿಳೀಕರ ಅವರು ತಾವೊಬ್ಬರೇ ಹೋಗುವುದಾಗಿ ತಿಳಿಸಿದರು. ಪುನಃ ಯೋಚಿಸಿ ಶ್ಯಾಮ ಅವರೊಂದಿಗೆ ಹೊರಟು ಚಿಥಳಿ ಎಂಬ ಊರನ್ನೇ ರಾತ್ರಿ ತಲುಪಿದರು. ರಾತ್ರಿ ಹೊತ್ತಿನಲ್ಲಿ ಎಲ್ಲಿಂದಲೋ ಒಂದು ಹಾವು ಬಂದು ಅವರ ಹೊದಿಕೆಯ ಮೇಲೆ ಕುಳಿತಿತ್ತು. ಅವರಿಗೆ ಭಯವಾಯಿತು. ಶ್ಯಾಮ ಅವರು ಸದ್ದಿಲ್ಲದೆ ಕೋಲಿನಿಂದ ಅದನ್ನು ಹೊಡೆದು ಕೊಂದರು. ಬಾಬಾ ಮೊದಲೇ ಅವರಿಗೆ ಈ ಸೂಚನೆ ನೀಡಿದ್ದರು. ಇದರಿಂದ ಮಿಳೀಕರ ಅವರಿಗೆ ಬಾಬಾ ಮೇಲಿನ ಭಕ್ತಿ ಇಮ್ಮಡಿಯಾಯಿತು. ಬಾಪು ಸಾಹೇಬ ಬೂಟಿ ಎಂಬ ಶ್ರೀಮಂತ ಭಕ್ತರಿಗೆ ಒಂದು ದಿನ ಖ್ಯಾತ ಜ್ಯೋತಿಷ್ಯರೊಬ್ಬರು ಈ ದಿನ ನಿಮಗೆ ಅಪಮೃತ್ಯುವಿದೆ ಎಂದರು. ಇದರಿಂದ ವ್ಯಾಕುಲರಾದ ಅವರು ಬಾಬಾ ಅವರ ಮೊರೆ ಹೊಕ್ಕರು. ಬಾಬಾ ಅವರು ನಿನಗೆ ಹೇಗೆ ಅಪಮೃತ್ಯು ಬರುತ್ತಿದೆಯೋ ನೋಡುವೆ ಎಂದು ಅವರು ಕೇಳಿದೆಯೇ ಹೇಳಿದ್ದರು. ಆ ಸಂಜೆ ತಮ್ಮ ಕೊಠಡಿಯಲ್ಲಿ ಹಾವೊಂದನ್ನು ನೋಡಿದರು. ಅವರ ಆಳು ಅದನ್ನು ಹೊಡೆಯಲು ಹೋದಾಗ ದೊಡ್ಡ ಕೋಲನ್ನು ತರಲು ಅವರು ಹೇಳಿದರು. ಅಷ್ಟರಲ್ಲಿ ಹಾವು ಮಾಯವಾಗಿತ್ತು. ಬಾಬಾ ಹೀಗೆ ಬಂದ ಅಪಮೃತ್ಯುವನ್ನು ಪರಿಹರಿಸಿದ್ದರು. ಅಮೀರ್ ಶಕ್ಕರ್ ವಾತರೋಗ ಪೀಡಿತರಾಗಿದ್ದ ಬಾಬಾ ಅವರ ಬಳಿ ರೋಗ ಪರಿಹಾರಕ್ಕಾಗಿ ಬಂದನು. ಆತನನ್ನು ಚಾವಡಿಯಲ್ಲಿ ತಂಗುವಂತೆ ಬಾಬಾ ಹೇಳಿದರು. ಅದೇನೋ ಅಷ್ಟು ಆರೋಗ್ಯಕರ ಸ್ಥಳವಾಗಿರಲಿಲ್ಲ. ಬಾಬಾ ಪ್ರತಿ ರಾತ್ರಿ ಅಲ್ಲೇ ಮಲಗುತ್ತಿದ್ದರು. ಅಮೀರ್ ಶಕ್ಕರರಿಗೆ ಮಸೀದಿಯೊಳಗೆ ಬರಲು ಬಿಡಲಿಲ್ಲ. ಹೀಗೆ ಒಂಬತ್ತು ತಿಂಗಳು ದೀರ್ಘಕಾಲ ಕಳೆದು ಹೋಯಿತು. ಅವರಿಗೆ ಬೇಸರವಾಗಿ ಶಿರಡಿಯನ್ನು ಬಿಟ್ಟು ಕೋಪರ್ಗಾಂವ್ನ ಛತ್ರವೊಂದರಲ್ಲಿ ತಂಗಿದ್ದರು. ಅಲ್ಲಿಗೆ ಅವರಿಗೆ ಫಕೀರನೊಬ್ಬನು ಕಂಡನು. ಸಾಯುವುದರಲ್ಲಿದ್ದ ಅವನು ನೀರು ನೀರು ಎಂದು ಕೂಗಿಕೊಂಡ. ಅವರು ನೀರು ಕುಡಿಯಲು ನೀಡಿದರು. ಆ ಮುದಿ ಫಕೀರನು ನೀರು ಕುಡಿದು ಮರಣ ಹೊಂದಿದನು. ಶಕ್ಕರನಿಗೆ ಈ ಘಟನೆಯಿಂದ ತುಂಬಾ ಭಯವಾಯಿತು. ಅದೇ ರಾತ್ರಿ ಅವರು ಶಿರಡಿಗೆ ಹಿಂದಿರುಗಿದರು. ನಂತರ ಚಾವಡಿಯಲ್ಲಿ ನೆಲೆಸಿ ಕೆಲವೇ ದಿನಗಳಲ್ಲಿ ತಮ್ಮ ಕಾಯಿಲೆಯಿಂದ ಗುಣ ಹೊಂದಿದರು. ಒಂದು ರಾತ್ರಿ ಬಾಬಾ ಇದ್ದಕ್ಕಿದ್ದಂತೆ, ಅಬ್ದುಲ್ಲನೇ, ಯಾವುದೋ ದೆವ್ವ ನನ್ನನ್ನು ಹೊಡೆಯಲು ಬರುತ್ತಿದೆ ಎಂದು ಕೂಗಿದರು. ಅಬ್ದುಲ್ಲ ಸುತ್ತಲೂ ನೋಡಲು ಏನೂ ಕಾಣಲಿಲ್ಲ. ಬಾಬಾ ತಮ್ಮ ಕೋಲನ್ನು ನೆಲಕ್ಕೆ ಬಡಿದರು. ಅಮೀರ ಶಕ್ಕರ ಅವರಿಗೆ ಸರ್ಪವೊಂದು ಅಲ್ಲಿ ಕಾಣಿಸಿತು. ಕೂಡಲೇ ಅದನ್ನು ಕೊಂದರು. ಹೀಗೆ ಅಮೀರ ಶಕ್ಕರ ಅವರು ಸರ್ಪಭಯದಿಂದ ಪಾರಾದರು. ಒಮ್ಮೆ ಬಾಬಾ ಅವರ ಆಜ್ಞೆಯಂತೆ ಕಾಕಾ ಸಾಹೇಬ ದೀಕ್ಷಿತರು ಏಕನಾಥ ಭಾಗವತ ಹಾಗೂ ಭಾವಾರ್ಥ ರಾಮಾಯಣ ಎಂಬ ಗ್ರಂಥಗಳನ್ನು ಪಾರಾಯಣ ಮಾಡುತ್ತಿದ್ದರು. ಹೇಮಾಡಪಂತರು ಶ್ರೋತೃಗಳಿದ್ದರು. ಎಲ್ಲರೂ ಕಥಾಶ್ರವಣದಲ್ಲಿ ಮಗ್ನರಾಗಿದ್ದಾಗ ದೊಡ್ಡ ಚೇಳೊಂದು ಹೇಮಾಡಪಂತರ ಮೇಲೆ ಬಿದ್ದಿತ್ತು. ಅವರಿಗೆ ಇದು ಪರಮಾತ್ಮನ ದಯೆಯಿಂದ ತಿಳಿದು ಮೆಲ್ಲನೆ ಚೇಳನ್ನು ಹೊರಹಾಕಿದರು. ಇನ್ನೊಮ್ಮೆ ದೀಕ್ಷಿತವಾಡೆಯ ಪಕ್ಕದಲ್ಲಿ ಹಾವು ಸುರುಳಿ ಸುತ್ತುಕೊಂಡು ಕುಳಿತಿತ್ತು. ಆದರೆ ತಕ್ಷಣ ಮಾಯವಾಯಿತು. ಹೀಗೆ ಭಕ್ತರನ್ನು ಅಯಾಚಿತವಾಗಿ ಬಾಬಾ ಅವರು ಆಪತ್ತಿನಿಂದ ಪಾರು ಮಾಡುತ್ತಿದ್ದರು. ಭಗವಂತನು ಎಲ್ಲ ಜೀವಿಗಳಲ್ಲೂ ಇದ್ದಾನೆ, ಅವುಗಳನ್ನು ವಿನಾಕಾರಣ ಕೊಲ್ಲಬಾರದು ಎಂದು ಬಾಬಾ ಉಪದೇಶಿಸಿದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಮನುಜರೂಪದಿ ಕಂಡು ದಿವಿಜರ ದಯೆ ತೋರಿ ಭವದುಃಖಗಳನ್ನೆಲ್ಲ ದೂರ ಮಾಡಿದ ಗುರುವೇ ಶ್ರೀ ಸಾಯಿನಾಥಾಯ ನಮಃ.